ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಐಬಸಾಪುರ ಗ್ರಾಮ ಪಂಚಾಯಿತಿ ಜೆಡಿಎಸ್ ಪಕ್ಷದ ಬೆಂಬಲಿತ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಐಬಸಾಪುರ ಗ್ರಾಮ ಪಂಚಾಯಿತಿಗೆ ಜೆಡಿಎಸ್ ಪಕ್ಷದ ಬೆಂಬಲಿತ ನೂತನ ಅಧ್ಯಕ್ಷರಾಗಿ ಎ.ಆನಂದ್ ರವರು ಸೋಮವಾರರಂದು ನಡೆದ ಅಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಕೃಷ್ಣಕುಮಾರ್ ಘೋಷಿಸಿದರು. ಹಿಂದೆ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಜಿವಿ ರಾಮೇಗೌಡರವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಕಾರಣ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯ ಪ್ರಕ್ರಿಯೆಯಲ್ಲಿ 11 ಮಂದಿ ಸದಸ್ಯರು ಇದ್ದು, ಇವರಲ್ಲಿ 4 ಮಂದಿ ಸದಸ್ಯರು ಗೈರು ಹಾಜರಾಗಿದ್ದರು. ಉಳಿದ 7 ಮಂದಿ ಸದಸ್ಯರು ಹಾಜರಾಗಿದ್ದು, ಇವರಲ್ಲಿ ಒಬ್ಬರು ಮಾತ್ರ ಅಧ್ಯಕ್ಷ ಸ್ಥಾನಕ್ಕೆ ಎ.ಆನಂದ್ ರವರು ಮಾತ್ರ ನಾಮಪತ್ರವನ್ನು ಸಲ್ಲಿಸಿದ್ದರಿಂದ ಆನಂದ್ ರವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು. ಐಬಸಾಪುರ ಗ್ರಾಮ ಪಂಚಾಯಿತಿಗೆ ಜೆಡಿಎಸ್ ಪಕ್ಷದ ಬೆಂಬಲಿತ ನೂತನ ಅಧ್ಯಕ್ಷರಾಗಿ ಎ.ಆನಂದ್ ರವರು ಆಯ್ಕೆಯಾದ ಸಂದರ್ಭದಲ್ಲಿ ಮಾತನಾಡುತ್ತಾ, ನಮ್ಮ ಗ್ರಾಮ ಪಂಚಾಯಿತಿಗೆ ಒಳಪಡುವ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನು ನನ್ನ ಅವಧಿಯಲ್ಲಿ ಹೆಚ್ಚಿನ ಗಮನವನ್ನ ನೀಡುತ್ತೇನೆ. ನಮ್ಮ ಪಂಚಾಯಿತಿಗೆ ಯಾವುದೇ ಆದಾಯ ಮೂಲಗಳಿಲ್ಲ. ಜನರು ತೆರಿಗೆ ಕಟ್ಟುವ ಹಣದಲ್ಲಿ ಪಂಚಾಯಿತಿ ನಿರ್ವಹಣೆ ಸಾಕಾಗುತ್ತಿಲ್ಲ. ಆದಾಯ ಬರುವಂತಹ ಕಾರ್ಯಕ್ರಮಗಳ ಬಗ್ಗೆ ಗಮನವನ್ನ ನೀಡುತ್ತೇನೆ. ಜನರ ಆರೋಗ್ಯ ರಕ್ಷಣೆಗೆ ಆರೋಗ್ಯ ಕೇಂದ್ರಗಳ ಸ್ಥಾಪನೆಗೆ ಸಚಿವರಿಗೆ ಮನವಿಯನ್ನ ಮಾಡುತ್ತೇವೆ. ನಮ್ಮ ಸದಸ್ಯರನ್ನ ಗಣನೆಗೆ ತೆಗೆದುಕೊಂಡು ಅವರ ಜೊತೆಯಲ್ಲಿ ಅಭಿವೃದ್ಧಿ ಕಡೆ ಗಮನವನ್ನ ನೀಡುತ್ತೇನೆ. ನನ್ನನ್ನು ಅಧ್ಯಕ್ಷರಾಗುವಂತೆ ಆಶೀರ್ವಾದ ಮಾಡಿ ಸದಸ್ಯರುಗಳಿಗೆ ಹಾಗೂ ಪಕ್ಷಾತೀತವಾಗಿ ಸಹಕಾರ ನೀಡಿದ ಎಲ್ಲಾ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಕಾರಣಕರ್ತರಾದಂಥ ನಮ್ಮ ರಾಜ್ಯ ನಾಯಕರು ಹಾಗೂ ಮಾಜಿ ಚೇರ್ಮನ್ ನಾರಾಯಣಗೌಡನವರೇ ಹಾಗೂ ಮಾಜಿ ಅಧ್ಯಕ್ಷರಾದ ರಾಮೇಗೌಡನವರೇ ಹಾಗೂ ಮುಖಂಡ ಸುರೇಶ್ ಅವರೇ ಹಾಗೂ ಗೋಸಂದ್ರದ ಹಿರಿಯ ಮುಖಂಡರು ಶ್ರೀಧರಣ್ಣ, ವೈರಣ್ಣವರೇ ಹಾಗೂ ರಾಜಣ್ಣವರೇ, ರಾಮಣ್ಣವರೇ ಹಾಗೂ ಬಿಜೆಪಿ ಮುಖಂಡರಾದಂಥ ಯುವ ಮುಖಂಡ ಲಕ್ಷ್ಮಣ್ಣವರೇ, ಪ್ರಕಾಶ್ ಅವರೇ, ಶಿವಕುಮಾರ್ ಅಣ್ಣವರೇ ಹಾಗೂ ಶಂಕರಣ್ಣವರೇ, ಈ ಒಂದು ಮುಖಂಡರಂತ ಗೋಕುಲಣ್ಣವರೇ, ನಾಗರಾಜಣ್ಣವರೇ ಹಾಗೂ ಎಲ್ಲ ಸೇರಿದಂಥ ಐಬಸಾಪುರ ಗ್ರಾಮದ ಹಿರಿಯ ಮುಖಂಡರು ನಮ್ಮ ಚುನಾಯಿತ ಪ್ರತಿ ಸಹೋದ್ಯೋಗಿಗಳೇ, ಈ ಒಂದು ದಿನ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷರು ತಮಗೆಲ್ಲ ಮುಂದೆ ಬರ್ತಕ್ಕಂಥ ಎಲ್ಲ ಸಹಕಾರದಿಂದ 7 ಗ್ರಾಮಗಳಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಮನವರಿಕೆ ಮಾಡಿಕೊಂಡು ಮುಂದೆ ನೀರಿಂದು ತುಂಬಾ ಸಮಸ್ಯೆ ಇತ್ತು, ತಾವೆಲ್ಲ ಗಮನ ಕೊಟ್ಟು ಗುರಿ ಇದೆ, ಒಂದು ಹಾಸ್ಪಿಟಲ್ ಮಾಡ್ಬೇಕಂತ ನನ್ನ ವೈಯಕ್ತಿಕ ಗುರಿ ಇಟ್ಕೊಂಡಿದ್ವಿ. ಅದನ್ನು ತರಬೇಕು ಅಂತ ನನ್ನ ಮನೋಭಾವ ಇತ್ತು. ತಾವೆಲ್ಲ ಸಹಕಾರ ನೀಡಬೇಕು. ಆ ಗ್ರಾಮಸ್ಥರು ಹಿರಿಯರು ಎಲ್ಲರೂ ನಮ್ಮ ಕೈ ಜೋಡಿಸಿದ್ರೆ ಅದನ್ನ ಯಶಸ್ವಿಯಾಗಿ ಮಾಡೇ ಮಾಡ್ತೀವಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೇನೆ.
ಇದೇ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಪಾಪನಹಳ್ಳಿ ಎಂ ನಾರಾಯಣಗೌಡರವರು ಮಾತನಾಡಿದರು.
ಇವತ್ತು ಚನ್ನರಾಯಪಟ್ಟಣ ಪಂಚಾಯತ್ ಅಲ್ಲ, ಐಬಸಾಪುರ ಪಂಚಾಯಿತಿಯ ಈ ಒಂದು ನೂತನ ಅಧ್ಯಕ್ಷರ ಚುನಾವಣೆ ಇವತ್ತು ನಡೆದಿದೆ. ಇದು ಹಿಂದೆ ನಮ್ಮ ಎಲ್ಲ ಸದಸ್ಯರು ಸೇರಿ ಒಂದು 2.5 ವರ್ಷದ ಎರಡು ಭಾಗ ಮಾಡಿ, 1.5 ವರ್ಷ ಮತ್ತು 1 ವರ್ಷ ಅಂತ ಮಾಡಿ ಇವತ್ತು ನಾವು 1.5 ವರ್ಷ ಆದಂಥ ರಾಮೇಗೌಡರು ರಾಜೀನಾಮೆ ಕೊಟ್ಟಿದ್ದರು. ಅದೇ ರೀತಿ ನೂತನವಾಗಿ ಆನಂದ್ ಅವ್ರನ್ನ ಇವತ್ತು ಅಧ್ಯಕ್ಷನಾಗಿ ನೇಮಕ ಮಾಡಿದ್ದೀವಿ. ಆನಂದ್ ಅವರು ರಾಮೇಗೌಡರು ಯಾವ ರೀತಿ ಕೆಲಸ ಮಾಡಿದ್ರು ಅದೇ ರೀತಿ ಒಳ್ಳೆಯ ಕೆಲಸ ಮಾಡುವಂಥ ಒಬ್ಬ ಒಳ್ಳೆಯ ಯುವಕ, ಅವ್ರನ್ನ ಇವತ್ತು ಇಲ್ಲಿನ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇವತ್ತು ಒಂದು ಒಗ್ಗಟ್ಟಿನಿಂದ ಈ ಪಂಚಾಯತಿನ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಆಗಬೇಕಾದಂಥ ಕೆಲಸಗಳು, ಬಡಬಗ್ಗರಿರ್ಬೋದು, ರೈತರು ಇರ್ಬೋದು, ಅವ್ರಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಕುಡಿಯೋ ನೀರಿಂದ ಹಿಡಿದು ಅವ್ರಿಗೆಲ್ಲ ಸೌಕರ್ಯಗಳನ್ನು ತಾವು ಮಾಡಬೇಕು ಅಂತ ನಾನು ಸಲಹೆ ಕೊಡ್ತಾ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಒಂದು ಹೊಸ ಐಬಸಾಪುರ ಪಂಚಾಯಿತಿಯ ನೂತನ ಕಟ್ಟಡ ಕೂಡ ಇವತ್ತು ಆಗಿದೆ. ಹೊಸದಾಗಿರುವಂಥ ಪಂಚಾಯಿತಿ ಇಷ್ಟು ಬೇಗ ಇಷ್ಟೆಲ್ಲ ಅಭಿವೃದ್ಧಿ ಆಗಿದೆ, ನಮ್ಮೆಲ್ಲರಿಗೂ ಸಂತೋಷ ಆಗ್ತದೆ. ಇವತ್ತು ಈ ಜಿಲ್ಲೆಯ ಕೊನೆ ಗ್ರಾಮ ಇದು. ಈ ಗ್ರಾಮದಲ್ಲಿ ಇಷ್ಟೊಂದು ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದೆ. ಮುಂದೆ ಕೂಡ ಇದೇ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ಅವ್ರಿಗೆ ಸಲಹೆ ಕೊಡ್ತಾ ನನ್ನ ಒಂದೆರಡು ಮಾತುಗಳನ್ನು.
ಐಬಸಾಪುರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಬಿ ರಾಜಣ್ಣನವರು ಮಾತನಾಡಿದರು.
ಏನು ಹೇಳಿದ್ರು ಅದೇ ರೀತಿ ಇವತ್ತು ನಿನ್ನೆ ಹೋಗಿ ಈ ತರ ರಾಜೀನಾಮೆ ಕೊಟ್ಟ ರಾಮೇಗೌಡರು ಅಂತ ಹೇಳಿದ ತಕ್ಷಣ ಇಂದಿನಂತೆ ನಮ್ಮ ಸರ್ಕಾರ ಪೂರ್ತಿ ಹಿಂದೆ ಇದೇ ರೀತಿ ನಡ್ಕೊಂಡು ಹೋಗೋಣ ಅಂತ ಅವರೆಲ್ಲ ನಮ್ಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟರು. ಅವ್ರಿಗೆ ನಾನು ಕೃತಜ್ಞತೆ. ಮೊದಲನೇ ಅಧ್ಯಕ್ಷರಾಗಿದ್ದ ದಿವಸ ನಾನು ಹೇಳಿದೆ, ಅಧ್ಯಕ್ಷರೇ, ನಮ್ಗೆ ಆ ಪಂಚಾಯತಿ ಬಿಲ್ಡಿಂಗ್ ಇಲ್ಲ, ಹೊಸ ಪಂಚಾಯತಿ, ನಿನ್ನ ಅವಧಿಯಲ್ಲಿ ಏನ್ ಮಾಡ್ತೀವಿ ನನಗೆ ಗೊತ್ತಿಲ್ಲ, ಪಂಚಾಯತಿ ಬಿಲ್ಡಿಂಗ್ ಅರ್ಜೆಂಟ್ ವ್ಯವಸ್ಥೆ ಮಾಡಿ ನಿನ್ನ ಅವಧಿಯಲ್ಲಿ ಮುಗಿಸ್ಕೊಡ್ಬೇಕು ಅಂತ ಹೇಳಿದ್ರು. ರಾಮೇಗೌಡರು ಸ್ವಲ್ಪ ತಡ ಆಗಿರ್ಬೋದಷ್ಟೇ, ತಡ ಆದ್ರೂ ಸಹ ಅಚ್ಚುಕಟ್ಟಾಗಿ ನೀಟಾಗಿ ಪಂಚಾಯತಿ ಬಿಲ್ಡಿಂಗ್ ಮುಗಿಸ್ಕೊಟ್ರು. ಅವ್ರಿಗೂ ನನ್ನ ಕೃತಜ್ಞತೆ. ಸರ್ಕಾರಿ ಹಾಸ್ಪಿಟಲ್ ಬೇಕು ನಮ್ಗಿಲ್ಲಿ, ಆನಂದ್ ಆಗ್ಬೋದು ಅಥವಾ ಮುಂದೆ ಬರುವಂತ ಅಧ್ಯಕ್ಷರಾಗ್ಬೋದು, ಎಲ್ಲರೂ ಸೇರಿಕೊಂಡು ಪಂಚಾಯತಿ ಮೆಂಬರ್ಗಳೆಲ್ಲ ಸೇರಿಕೊಂಡು ಒಂದು ಹಾಸ್ಪಿಟ್ಲು ಇಲ್ಲಿ ಮಾಡಿಕೊಡ್ಬೇಕು ನಮ್ಮ ಪಂಚಾಯತಿಗೆ ಅಂತಂದ್ಬಿಟ್ಟು ಆನಂದಲ್ಲಿನೂ ಒಂದು ಕಳಕಳಿಯಿಂದ ಕೇಳ್ಕೊಂತ ಇದ್ದೀನಿ. ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಬ್ಯಾಂಕು ಹಾಸ್ಪಿಟಲ್, ಬ್ಯಾಂಕ್ಗೆ ಮೊದಲನೇದಾಗಿ ಹಾಸ್ಪಿಟಲ್, ಎರಡು ಬ್ಯಾಂಕ್ ಆಗ್ತದೆ. ರಾಮೇಗೌಡರು ನಡ್ಕೊಂಡ ಬಂದ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದು ಒಂದು ಭರವಸೆ ಇದೆ. ಕುಡಿಯೋ ನೀರು ಗೌರ್ಮೆಂಟ್ ಅಂತ ಹೇಳಿದ್ರು. ಕುಡಿಯೋ ನೀರು ಮುಂಚೆ ಬಹಳಷ್ಟು ಬಹಳಷ್ಟು ಅಂದ್ರೆ ಅಷ್ಟಿತ್ತಲ್ಲ, ಸುಮಾರು ಒಂದು 500 ಬಿಂದಿಗೆ ನೀರು ಬಿಂದಿಗೆ ಇರ್ತಾ ಇತ್ತು. ಇವತ್ತು ಮೆಂಬರ್ ಬದಲಾವಣೆ ಆಗಿದ ತಕ್ಷಣ ನಾರಾಯಣಗೌಡರು ಹತ್ರ ಹೋಗಿ ಕೇಳಿದ್ದು ಮೊದಲನೇ ಮಾತು ಇದೇ ಹೇಳಿದ್ದು ನಾರಾಯಣಗೌಡರು, ನಿಮ್ಮೂರಲ್ಲಿ ಸುಮಾರು ಬಿಂದಿಗೆಗಳು ಇವೆಲ್ಲ ಹೋಗಿಸ್ಬೇಕಾದ್ರೆ ಎಲ್ಲ ಹೊಂದಾಣಿಕೆ ಆಗಬೇಕು, ನಾನು ಸಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ಸಪೋರ್ಟ್ ಕೊಟ್ಟರು. ಅದೇ ರೀತಿ ನೀರು ತಿನ್ನೋ ಸೌಕರ್ಯನೂ ಚೆನ್ನಾಗಿ ನಡೆದಿದೆ.
ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಲಕ್ಷ್ಮೀದೇವಿ, ಸದಸ್ಯರುಗಳಾದ ಜೆವಿ ರಾಮೇಗೌಡ, ನಾಗಮಣಿ, ಸುಜಾತ, ನರಸಮ್ಮ, ಸಿಎಂ ನಾರಾಯಣಸ್ವಾಮಿ, ಮಾಜಿ ಸದಸ್ಯರುಗಳಾದ ಬಿ ರಾಜಣ್ಣ, ವೆಂಕಟೇಶ್, ಪಿಡಿಒ ಎಂ ಕೆಂಪಣ್ಣ, ಕಾರ್ಯದರ್ಶಿ ಪ್ರಭಾಕರ್ ಹಾಗೂ ತಾಲೂಕು ಜೆಡಿಎಸ್ ಅಧ್ಯಕ್ಷ ಆರ್ ಮುನೇಗೌಡ, ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಹೋಬಳಿ ಅಧ್ಯಕ್ಷ ಮುನಿರಾಜು, ಮುಖಂಡರಾದ ಸುರೇಶ್, ರಾಜಣ್ಣ, ಭರತ್, ರಾಮಣ್ಣ, ಮಂಜುನಾಥ್ ಹಾಗೂ ಇನ್ನೂ ಅನೇಕ ಮುಖಂಡರು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.